Malenadu ಇನ ದಟ್ಟ ಅರಣ್ಯ ಪ್ರದೇಶದೊಳಗೆ ಹೊರಟಿತ್ತು ನನ್ನ ಪ್ರಯಾಣ. ಕಾಡಿನ ಮಧ್ಯದಲ್ಲಿ ಹೆಬ್ಬಾವಿನಂತೆ ಮಲಗಿದ್ದ ಆ ರಸ್ತೆಯನ್ನು ದಾಟುತ್ತಾ ನಾನು ಸೇರಿದ್ದು ಪ್ರಕೃತಿಯ ಮಡಿಲಲ್ಲಿರುವ Kuppalli ಯನ್ನ, ಅಂದ್ರೆ ಕವಿಮನೆಯನ್ನ. 2-3 ಅಂತಸ್ತಿನ ಆ ಕೆಂಪು ಅಂಚಿನ ತೊಟ್ಟಿ ಮನೆ ಎಷ್ಟೋ ಕನ್ನಡದ ಕವನ ಕಾದಂಬರಿಗಳಿಗೆ ಆಸರೆಯನ್ನು ಕೊಟ್ಟಂತಹ ಮನೆ. ರಾಷ್ಟ್ರಕವಿ Kuvempu ರವರು ಜೀವಿಸಿದಂತಹ ಮನೆ. ಇಲ್ಲಿ ಆಗಿನ ಕಾಲದಿಂದಲೂ ಕೃಷಿ ಹಾಗೂ ಇನ್ನಿತರ ಕೆಲಸಗಳಿಗೆ ಬಳಸಿದಂತಹ ಸಾಕಷ್ಟು ವಸ್ತುಗಳನ್ನು ನೋಡಿಕೊಂಡು ಮುಂದೆ ಹೊರಟಿದ್ದು ಕವಿಶೈಲದ ಕಡೆ. ಈ ಕವಿಶೈಲದ ಕುರಿತು Kuvempu ರವರು ವರ್ಣಿಸಿದ್ದು ಹೀಗೆ: ಓ ನನ್ನ ಪ್ರಿಯತಮ ಶಿಖರ ಸುಂದರನೇ, ನನ್ನ ಜೀವನಾನಂದ ನಿಧಿ ಕವಿತ ಮನೋಹರಿಯ ಪ್ರಥಮೋತ್ತಮ ಪ್ರಣಯಿ ವನದೇವಿ ಐಸಿರಿಯೈ ಪೀಠ ಚೂಡಾಮಣಿಯೇ, ಓ ಕವಿಶೈಲ ನಿನ್ನ ಸಂಪದವೇನೆನಿತು ಬಣ್ಣಿಸಲಳವು ಕವನದಲ್ಲಿ. ಬೆಳಗಿನಲಿ ಬೈಗಿನಲಿ ಮಾಗೆಯಲಿ ಚೈತ್ರದಲ್ಲಿ ಮಳೆಯಲ್ಲಿ ಮಂಜಿನಲಿ ಹಗಲಿನಲಿ ರಾತ್ರಿಯಲ್ಲಿ ದೃಶ್ಯ ವೈವಿಧ್ಯಮಂ ರಚಿಸಿ ನೀ ಭುವನದಲ್ಲಿ ಸ್ವರ್ಗವಾಗಿಹೆ ನನಗೆ. ನೀಲಗಿರಿ ಬ್ರಹ್ಮಗಿರಿ ಗೇರು ಸೊಪ್ಪೆಯ ಭೀಷ್ಮ ಜಲಪಾತ ಆಗುಂಬೆ ಶೃಂಗೇರಿ ಚಂದ್ರಾದ್ರಿಗಳನ್ನೆಲ್ಲ ಮಂ ಕಂಡೆ, ವನರಾಜ ಜಲ ರಾಶಿ ಸೂರ್ಯಾಸ್ತಗಳನ್ನುಂಡೆ, ಆದರೆ ಮೀರಿರುವುದವುಗಳಂ ನಿನ್ನ ಸಿರಿ. ಈ ಅದ್ಭುತ ಸಾಲುಗಳನ್ನ ಮೆಲುಕು ಹಾಕುತ್ತಾ ಕವಿ ಸಮಾಧಿಗೆ ನಮಿಸಿದ್ದೆ. ತುಂತುರು ಹನಿಗಳು ಭೂಸ್ಪರ್ಶ ಮಾಡ್ತಾ ಇದ್ವು. ಕಾನನದಲ್ಲಿ ನಯನ ಮನೋಹರವಾದ ಪ್ರಕೃತಿಯ ಸೌಂದರ್ಯವನ್ನು ಸವಿದು ನನ್ನ ಮುಂದಿನ ಪ್ರಯಾಣವನ್ನು ಶುರು ಮಾಡಿದ್ದೆ.